ನಮಸ್ಕಾರ. ನಾನು ನಿನ್ನೆಯಿಂದ ಮಾಧ್ಯಮಗಳಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀನಿ. ಇತ್ತೀಚೆಗೆ ಈ ಬಗರುಕುಂ ಅಂತಕ್ಕಂಥ ಏನು ಕಮಿಟಿಗಳು ಸರ್ಕಾರ ಹೇಳ್ತಾ ಇದೆ, ಬೇಗ ಬೇಗ ಮುಗಿಸ್ಬೇಕು ಅಂತಕ್ಕಂಥದ್ದು, ಇದು ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳಿಗೆ, ಅಂದರೆ ಎಲ್ಲೆಲ್ಲೋ ಬೆಂಗಳೂರು, ಮುಂಬೈ ಈ ಥರ ಬೇನಾಮಿಯಾಗಿ ದುಡ್ಡು ಮಾಡ್ಕೊಂಡಿದ್ದಾರಲ್ಲ, ಅವರು ಇಲ್ಲಿ ಬೇನಾಮಿಯಾಗಿ ರೈತರ ಹೆಸರಿನಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಭೂಮಿಯನ್ನು ಲಪಟಾಯಿಸೋದಕ್ಕೆ ಇಲ್ಲಿ ಬಂದಿರತಕ್ಕಂಥ ಒಂದು ದಂಧೆ. ಒಟ್ಟಾರೆ ಅಂಬಾರಪುರ ಅಂತಕ್ಕಂಥದ್ದು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗಡಿ ಭಾಗ, ಅತ್ಯಂತ ಸಂಪದ್ಭರಿತವಾದಂಥ ಭೂಮಿ ಅಲ್ಲಿಯ ಭೂಮಿ. ಯಾಕೆಂದರೆ ನೋಡ್ತಾ ಇದ್ದೀವಿ, ಈ ಹಿಂದೆ ಕಾಮಾಕ್ಷಮ್ಮ ಅಂತಕ್ಕಂಥ ಒಬ್ಬ ತಹಸೀಲ್ದಾರರು ಏನಾದರೂ ಅಂಬಾರ್ಪುರಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಯಾವನೋ ಒಬ್ಬ ಅಯೋಗ್ಯ ಒಬ್ಬ ಬೇನಾಮಿ ಲೆಕ್ಕದಲ್ಲಿ ಬಂದು ಯಾರೋ ರುದ್ರೇಶ್ ಅನ್ನೋ ಒಬ್ಬ ಲೋಫರು ಇಲ್ಲಿ ಬಂದು ರೈತರ ಹೆಸರಿನಲ್ಲಿ ಬೇನಾಮಿಯಾಗಿ ಇಲ್ಲಿಯ ಜಮೀನನ್ನು ಲಪಟಾಯಿಸೋದಕ್ಕೆ ಅವ್ರ ಹೆಸರಿಗೆ ಆ ಜಮೀನುಗಳಿಗೆ GPA ಮಾಡ್ಕೊಂಡಿದ್ದ ಅಂಥದ್ದನ್ನು ಕೇಳ್ಪಟ್ಟಿದ್ವಿ. ಈ ಥರದ್ದೆಲ್ಲ ದಂಧೆಗಳು ಚಿಕ್ಕನಾಯಕನಹಳ್ಳಿನಲ್ಲಿ ನಡೆಯಲ್ಲ. ಯಾಕೆಂದರೆ ನಾನು ಗಂಭೀರವಾಗಿ ಗಮನಿಸ್ತಾ ಇದ್ದೀನಿ. ಇಲ್ಲಿನ ಜನಪ್ರತಿನಿಧಿಗಳು 50,000 60,000 ಓಟ್ ಹಾಕ್ಸ್ಕೊಂಡಿದ್ದೀರಲ್ಲ ನಿಮಗೆಲ್ಲ, ಅಲ್ಲಿ ಸ್ಥಳೀಯವಾದಂಥ ರೈತರು ಅಂಬಾರ್ಪುರದ 40 ವರ್ಷ 50 ವರ್ಷ ಉಳುಮೆ ಇನ್ನೂ ಸಹ ನೀವು ಅವ್ರಿಗೆ ಹಕ್ಕುಪತ್ರಗಳು ಕೊಡೋಕ್ಕಾಗಿಲ್ಲ, ಅವ್ರಿಗೆ ಸಾಗುವಳಿ ಚೀಟಿಗಳು ಕೊಡೋಕ್ಕಾಗಿಲ್ಲ, ಖಾತೆ ಪಾಣಿಗಳು ಮಾಡಿಕೊಡೋಕ್ಕಾಗಿಲ್ಲ. ಯಾವ್ಯಾವನೋ ಅಯ್ಯೋ ಕರ್ಕೊಂಬಂದಲ್ಲಿ ಜಮೀನುಗಳು ಮಾಡಿಕೊಟ್ಟು ಇದ್ದವ್ರನ್ನ ಒಕ್ಲೆಬ್ಸಕ್ಕೆ ನೋಡ್ತಾ ಇದ್ದೀರಾ. ಇದೆಲ್ಲ ತಾಲೂಕಲ್ಲಿ ನಡೆಯಲ್ಲ ಈ ಥರದ ದಂಧೆ ಎಲ್ಲ. ಈ ತುಮಕೂರು ಜಿಲ್ಲೆನಲ್ಲಿ ಅತ್ಯಂತ ಸಂಪದ್ಭರಿತವಾದ ಜಿಲ್ಲೆ ಇದೆ, ಫ್ರೀಯಾಗೆಲ್ಲ ಜಮೀನು ಸಿಕ್ಕುತ್ತೆ, ರೈತರು ಪುಕ್ಟಿ ಬಿದ್ದವ್ರೆ ಅಂತ ಬಂದ್ಬಿಟ್ಟು ಎಲ್ಲ ರೈತರನ್ನ ಒಕ್ಲೆಬ್ಸಕ್ಕೆ ನೋಡ್ತಾ ಇದ್ದೀರಾ. ನಾಚಿಕೆ ಹುಷಾರಾಗಿರಿ. ಈಗ ಆಲ್ರೆಡಿ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಯಾವ್ಯಾವ ತಹಸೀಲ್ದಾರು ಯಾವ್ಯಾವ ಅಧಿಕಾರಿಗಳು ಜೈಲಿಗೆ ಮುದ್ದೆ ಮುರಿತಾ ಇದ್ದಾರೆ ಅನ್ನೋದು ಗೊತ್ತಾಗಿರುತ್ತೆ. ಬಗರುಕುಂ ಸಮಿತಿಲಿ ಯಾರ್ಯಾರಿದ್ದೀರಾ ಹುಷಾರಾಗಿ ಯೋಚನೆ ಮಾಡಿ. ಪ್ರತಿ ನಿಮ್ಮ ಕಮಿಟಿಯ ಪ್ರತಿಯೊಂದು ಪೇಪರ್ಸನ್ನು ತೆಗಿತೀನಿ ನಾನು, ಪ್ರತಿಯೊಂದನ್ನು ವೆರಿಫೈ ಮಾಡ್ತೀವಿ. ರೈತರನ್ನ ಇಟ್ಕೊಂಡು ಕ್ರಾಸ್ ಚೆಕ್ ಮಾಡೋದು ಅಷ್ಟೊಂದು ಸುಲಭ ತಿಳ್ಕೊಂಡಿದ್ದೀರಾ? ಸುಮ್ಮನಿದ್ದೀವಿ ಅಂತ ಹೇಳ್ಬಿಟ್ರೆ ನೀವು ದಂಧೆ ಮಾಡ್ತೀರ ಎಲ್ಲ ಸೇರ್ಕೊಂಡು. ಇಲ್ಲಿ ಮಾನ ಮರ್ಯಾದೆ ಇರಬೇಕು ಕನಿಷ್ಠ ಮಟ್ಟದ್ದು. ರೈತರನ್ನ ನೋಡ್ತಾ ಇದ್ದೀನಿ ಇವತ್ತು ಕಂದಾಯ ಇಲಾಖೆಯಲ್ಲಿ ಯಾವ ರೀತಿ ಕೆಲಸ ನಡೀತಾ ಐತೆ ಅಂತ. ಇವತ್ತೂ ಸಹ ಅದೇ ಅದೇ VA ಇದ್ದಾನೆ. ಲಂಚಕ್ಕೆ ಯಾವುದು ನಮಗೂ ಗೊತ್ತಿದೆ. ರೈತರನ್ನ ಶೋಷಣೆ ಮಾಡ್ತಾ ಇದ್ದೀರಾ. ಅಲ್ಲಿ ಸ್ಥಳೀಯವಾಗಿ ಮಾಡ್ತಾ ಇದ್ದಾರೆ 40-50 ವರ್ಷದಿಂದ ಮಾಡ್ತಾ ಇದ್ದಂಥ ಅಲ್ಲಿ ಹೋಗ್ಬಿಟ್ಟು ಯಾವನ ಬಲ ಇದ್ದಾನೆ ಅಂತೇಳಿ ರೈತರ ಹೆಸರುಗಳೇ ಬೇನಾಮಿ ಹೆಸರು ಯಾವ್ಯಾವ ಊರವ್ರಿ ಅಲ್ಲಿರೋ ಬಂದಿರೋ ಸ್ಥಳೀಕರು ಎಷ್ಟು ಜನಕ್ಕೆ ನೀವು ಸ್ಥಳೀಯವಾದಂಥ ಜನಕ್ಕೆ ಎಷ್ಟು ಜನಕ್ಕೆ ನೀವು ಭೂಮಿನ ಮಂಜೂರು ಮಾಡಿದ್ದೀರಾ? ಎಲ್ಲವೂ ಆಚೆಗೆ ತೆಗಿತೀನಿ, ಹುಷಾರಾಗಿರಿ.
ಸ್ವಲ್ಪ ಗೌರವ ಘನತೆಯಿಂದ ನಾವು ನೋಡ್ತಾ ಇದ್ದೀವಿ. ಎಲ್ಲ ಆಡಳಿತದಲ್ಲಿ ಅತಿ ಹೆಚ್ಚು ಹಸ್ತಕ್ಷೇಪ ಮಾಡಬಾರ್ದು, ಅದ್ರ ಪಾಡ್ಗೆ ಅದು ನಡ್ಕೊಂಡು ಹೋಗ್ಲಿ ಸ್ಮೂತಾಗಿ ಅಂತಂದರೆ ದಂಧೆನೇ ಮಾಡ್ತೀರಾ ನೀವು. ಈ ಸ್ಥಳೀಯ ಲೋಕಲ್ ರೈತರು ಅಷ್ಟೇ ಹಕ್ಕುದಾರರು. ಆ ಭಾಗದಲ್ಲಿ ನೀವೇನಾರು ಬಗರಕ್ಕೂ ಮಂಜೂರಾತಿ ಮಾಡಬೇಕಾದ್ರೆ ಯಾರ್ಯಾರಿಗೆ ಮಂಜೂರು ಮಾಡಿದ್ದೀರಾ? 40-50 ವರ್ಷದಿಂದ ಏನು ಮಂಜೂರಾತಿ ಇದೆ ಎಲ್ಲ ತೆಗಿತೀವಿ. ಸ್ಥಳೀಯವಾದಂಥ ಜನಕ್ಕೆ ಎಷ್ಟು ಜನಕ್ಕೆ ನೀವು ಮಂಜೂರು ಮಾಡಿದ್ದೀರಾ? 40-50 ವರ್ಷದಿಂದ ಉಳುಮೆ ಮಾಡ್ಕೊಂಡವ್ರಿಗೆ ಬೇರೆ ಕಡೆ ಜಾಗ ಕೊಡ್ತೀವಿ, ನೀವು ಬೇರೆ ಕಡೆ ಹೋಗಿ ಅಂತ ಹೇಳ್ತೀರಾ. ಎಲ್ಲ ಕಷ್ಟಪಟ್ಟು ದುಡಿಮೆ ಮಾಡಿ ಅವರು ಹೊಲ ತೋಟಗಳು ಮಾಡಿ ಇವತ್ತು ಮಕ್ಕಳು ಸಾಕ್ದಂಗೆ ಅಡಿಕೆ ತೋಟ, ತೆಂಗಿನ ತೋಟ, ಬೋರ್ಗಳು ಹಾಕ್ಸ್ಕೊಂಡು 50 ವರ್ಷ ಉಳುಮೆ ಮಾಡಿದಂಥವ್ರನ್ನ ನೀವು ಬೇರೆ ಕಡೆ ಹೋಗಿ ಅಂತೇಳಿ ಎಷ್ಟು ಧೈರ್ಯ ಇರ್ಬೋದು ನಿಮಗೆ? ನಾಚಿಕೆ ಆಗಲ್ವಾ ಈ ಥರ ದಂಧೆಗಳ ಜೊತೆ ಭಾಗಿಯಾಗೋದಕ್ಕೆ? ಬಗರುಕುಂ ಸಮಿತಿಯ ತಾಲೂಕಿನ ಶಾಸಕರು ಸೇರಿದಂತೆ ಬಗರುಕುಂ ಸಮಿತಿ ಎಲ್ಲ ಸದಸ್ಯರು, ತಹಸೀಲ್ದಾರರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ ನೇರವಾಗಿ ಕೊಡ್ತಾ ಇದ್ದೀನಿ. ಒಂದೇ ಒಂದು ಎಕರೆ ಹೆಚ್ಚು ಕಮ್ಮಿ ಹೊರಗಡೆ ಅವ್ರಿಗೆ ಏನಾದ್ರು ನೀವು ಕೊಟ್ಟಿದ್ದೀರ ಅನ್ನೋದು ಗೊತ್ತಾದರೆ ಅದ್ರ ಕತೆ ಬೇರೆ ಆಗುತ್ತೆ. ಈ ಥರದ್ದೆಲ್ಲ ಇಂಥ ಅಸಹ್ಯಗಳನ್ನೆಲ್ಲ ಸಹಿಸ್ಕೊಂಡಿದ್ದೀವಿ ಅಂತ ಹೇಳಕ್ಕೆ ನಾವು ಸುಮ್ಮನಿದ್ದೀರಿ ಅಂತ ತಿಳ್ಕೊಂಡಿದ್ದೀರಾ? ಆ ಭಾಗದ ರೈತರು ಏನು ಮುಗ್ಧರು ಅಂತ ಮಾಡ್ಕೊಂಡಿದ್ದೀರಾ ನೀವು? ಅಂಬಾರ್ಪುರ ಅಂತಕ್ಕಂಥದ್ದು ಎಲ್ಲೆಲ್ಲಿಂದಲೋ ಬಂದು ಪಾಪ 40-50 ವರ್ಷದಿಂದ ಭೂಮಿ ಮಾಡ್ಕೊಂಡು ಅಲ್ಲೇ ಜೀವನ ಕಟ್ಕೊಂಡು ಅಲ್ಲಿ ಊರು ಮಾಡಿದ್ದಾರೆ. ಅಲ್ಲಿ ಸ್ಥಳೀಯ ನೀವು 40-50 ವರ್ಷದಿಂದ ಇದ್ದಂಥವ್ರನ್ನ ಅಲ್ಲಿ ಪರಿಶಿಷ್ಟ ಜಾತಿಯವರಿದ್ದಾರೆ, ಪರಿಶಿಷ್ಟ ಪಂಗಡದವರಿದ್ದಾರೆ, ಬೇರೆ ಬೇರೆ ಜನಾಂಗದವರಿದ್ದಾರೆ, ಎಲ್ಲ ರೀತಿಯ ಕೋಮ್ಗಳವರಿದ್ದಾರೆ. ಆ ಜನಗಳನ್ನೆಲ್ಲ ನೀವು ಒಕ್ಲೆಬ್ಸಿ ಊರು ಕಟ್ಟಿದಾರೆ ಅವರು. ಇಷ್ಟು ವರ್ಷ ನಿಮ್ಮಿದ್ದಂಥ ಸರ್ಕಾರಿ ಜಾಗನ ಕಾಪಾಡ್ಕೊಂಬಂದವ್ರು ಅವರು, ಕಳ್ಳರು ಕಾಕರು ಕದೀಮರು ಪಾಲಾಗ್ದಂಗೆ. ಅಂಥವ್ರನ್ನೇ ನೀವು ಇವತ್ತು ಊರು ಬಿಡಿಸಿ ನೀವು ಅಲ್ಲಿ ಬೇರೆಯವ್ರಿಗೆ ಹಂಚಿಕೆ ಮಾಡೋಕೆ ಹೋಗ್ತಿದ್ದೀರಾ. ಇದೆಲ್ಲ ನಡೆಯಲ್ಲ. ಬರ್ರಿ, ನಾನೇ ಬರ್ತೀನಿ ನಡ್ರಿ ಅಂಬಾರ್ಪುರಕ್ಕೆ. ಅಂಬಾರ್ಪುರದ ಜನದ ಜೊತೆ ನಾನೇ ಮಾತಾಡ್ತೀನಿ, ಸ್ಥಳೀಯವಾದಂಥ ಜನರ ಜೊತೆ ನಾನೇ ಕೂತ್ಕೋತೀನಿ. ಒಂದೇ ಒಂದು ಹೆಚ್ಚು ಕಮ್ಮಿ ನೀವೇನಾದ್ರು ದಂಧೆ ಮಾಡಿದ್ರೆ ಶಾಮಿಯಾನ ಹಾಕೋದಂತೂ ಗ್ಯಾರಂಟಿ. ಇಡೀ ರಾಜ್ಯದ ಕಂದಾಯ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಎಲ್ಲ ಗಮನ ಸೆಳೆಯುವಂಥ ಒಂದು ಹೋರಾಟ ನಾವು ಅಂಬಾರ್ಪುರದ ದಂಧೆ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಾವು KRS ಪಕ್ಷದವರು ಹೋರಾಟ ಕಟ್ತೀವಿ. ಜನ ಇದ್ದಾರೆ, ಜನ ಏನು ಸುಮ್ಮನೆ ಸುಮ್ಮನೆ ಕೂತಿಲ್ಲ. ಇವತ್ತು ನೋಡ್ತಾ ಇದ್ದೀನಿ ನಿಮ್ಮ ತಾಲೂಕು ಕಚೇರಿನಲ್ಲಿ ಯಾವ ಥರ ಕೆಲಸ ನಡೀತಾ ಇದೆ, ಬಗರುಕುಂ ಸಮಿತಿ ಹೆಂಗೆ ಕೆಲಸ ಮಾಡ್ತಾ ಇದೆ, ನೀವು ಯಾವ ಫೈಲ್ಗಳನ್ನ ವಿಲೇವಾರಿ ಮಾಡ್ತಾ ಇದ್ದೀರಾ, ಸರ್ಕಾರಿ ದಾಖಲೆಗಳು ಕಳೆದೋಗಿದ್ದಾವೆ, ಲಭ್ಯವಿಲ್ಲ ಅಂತೇಳಿ ನಾಟಕ ಆಡ್ಕೊಂಡು ಹಿಂಬರ ಕೊಟ್ಕೊಂಡು ನಿಮಗೆ ಬೇಕಾದಂಥವ್ರಿಗೆ ದಾಖಲೆಗಳನ್ನು ಮಂಜೂರು ಮಾಡ್ಕೊಂಡು ಭೂಮಿ ಮಂಜೂರು ಮಾಡ್ಕೊಳ್ಳೋ ದಂಧೆ ಮಾಡ್ಕೊಂಡಿದ್ದೀರಾ. ಇದೇ ನಿಮಗೆ ಹಬ್ಬ, ಇಷ್ಟೇ, ಇದೇ ಕೊನೆ ಅಲ್ಲ ನಿಮಗೆ ಇದು. ಎಚ್ಚರಿಕೆಯಿಂದ ವರ್ತನೆ ಮಾಡೋದು ಕಲ್ತ್ಕೊಳ್ರಿ. ಕಾನೂನು ಭಾಳ ಗಟ್ಟಿಯಾಗಿದೆ. ಈ ದೇಶದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಇವತ್ತು ಗಟ್ಟಿಯಾಗಿದೆ. ನೀವು ಯಾರೇ ಕೆಲಸ ಮಾಡಬೇಕಾದ್ರೂ ಆ ಕಾನೂನಿನ ಪರಿವ್ಯಾಪ್ತಿನಲ್ಲಿ ಕೆಲಸ ಮಾಡಬೇಕು. ಸ್ಥಳೀಯವಾದಂಥ ಲೋಕಲ್ ಜನಗಳೇನಿದ್ದಾರೆ, ಮೂಲ ನಿವಾಸಿಗಳೇನಿದ್ದಾರೆ, ಅವೆಲ್ಲವನ್ನು ಗಮನ ಇಟ್ಟು ಅಲ್ಲಿಯ ಭೂಮಿ ಮಂಜೂರು ಮಾಡಿಕೊಡ್ಬೇಕು. ಅಲ್ಲಿಯ ಜನರನ್ನ ಹೊರತುಪಡಿಸಿ ನೀವು ಹೊರಗಡೆಯವ್ರಿಗೆ ಯಾರಿಗೆ ಆದ್ರೂ 1 ಎಕರೆ ಮಂಜೂರು ಮಾಡಿಕೊಟ್ರು ಅದು ಹೇಗೆ ನೀವು ದಕ್ಕಿಸ್ತೀರ ನೋಡ್ತೀನಿ ನಾನು. ಇರಲಿ ಬಿಡ್ರಿ ಭೂಮಿ, ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಭೂಮಿ ಇದ್ದರೆ ಇರುತ್ತೆ. ಮುಂದೆ ಮಕ್ಕಳು ಮರಿಕ ಮೊಮ್ಮಕ್ಳು ಕಾಲ್ಕಾರ ಭೂಮಿ ಇರಲಿ, ಏನೂ ಇಲ್ಲ ಅಂತ ದನ ಕರ ಮೇಯ್ತವೆ, ಇಲ್ಲಿನ ಪರಿಸರ ಇರುತ್ತೆ. ಏನೂ ಆಗದೆ ಹೋದರೆ ಸಾಮಾಜಿಕ ಅರಣ್ಯದಲ್ಲಿ ಮರ ಗಿಡ ಬೆಳೆಸ್ಕೊಂಡು ಈ ತಾಲೂಕಿನ ಪರಿಸರ ಕಾಪಾಡ್ಕಂತ. ಮೊದಲು ಅಲ್ಲಿಯ ಸ್ಥಳೀಯ ಜನಕ್ಕೆ, ಇಲ್ಲಿಯ ಜನಕ್ಕೆ, ಬಡವ್ರಿಗೆ, ಅಂಗೈಗಳ ಭೂಮಿ ಇಲ್ದವ್ರಿಗೆ ನೀವು ಭೂಮಿ ಮಂಜೂರು ಮಾಡೋದನ್ನು ಕಲ್ತ್ಕೊಳ್ಳಿ.